ಮಹಿಳಾ ಪ್ರೀಮಿಯರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೈನಲ್ ಪಂದ್ಯದಲ್ಲಿ RCB ತಂಡ ಟ್ರೋಫಿ ಎತ್ತಿ ಹಿಡಿದಿದೆ. ಹದಿನಾರು ವರ್ಷಗಳಿಂದ RCB ಪುರುಷರ ತಂಡ ಕಪ್ ಗೆದ್ದಿಲ್ಲ ಅನ್ನೋದು ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. ಆದರೆ RCB ಗರ್ಲ್ಸ್ ಕಪ್ ಅನ್ನು ಗೆದ್ದು ಸಂಭ್ರಮಿಸಿದ್ದಾರೆ. ಇತ್ತ CCL ಫೈನಲ್ ಪಂದ್ಯದಲ್ಲಿ ಕರ್ನಾಟಕ ಬುಲ್ಡೋಜರ್ ತಂಡ ಸೋತಿರೋದು ಬೇಸರವನ್ನ ಮೂಡಿಸಿದೆ. ಫೆಬ್ರವರಿ ಇಪ್ಪತ್ಮೂರರಿಂದ ಶುರುವಾಗಿದ್ದ CCL ಹತ್ತನೇ ಸೀಸನ್ಗೆ ಈಗ ತೆರೆ ಬಿದ್ದಿದೆ. ಫೈನಲ್ ಪಂದ್ಯದಲ್ಲಿ ಬೆಂಗಾಲ್ ಟೈಗರ್ಸ್ ಎದುರು ಕರ್ನಾಟಕ ಬುಲ್ಡೋಜರ್ ತಂಡ ಸೋಲುಂಡಿದೆ. ಇದೇ ತಂಡದ ವಿರುದ್ಧ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಗೆದ್ದು ಸ್ಯಾಂಡಲ್ವುಡ್ ತಾರೆಯರ ತಂಡ ಫೈನಲ್ ಅನ್ನು ಪ್ರವೇಶಿಸಿತು. ನಾಲ್ಕು ಇನ್ನಿಂಗ್ಸ್ಗಳಾಗಿ ನಡೆದಂತಹ ಪಂದ್ಯದಲ್ಲಿ ಹನ್ನೆರಡು ರನ್ಗಳಿಂದ ಬೆಂಗಾಲ್ ಟೈಗರ್ಸ್ ತಂಡ ಗೆಲುವನ್ನು ಸಾಧಿಸಿದೆ. ಟೂರ್ನಿ ಉದ್ದಕ್ಕೂ ಕರ್ನಾಟಕ ಬುಲ್ಡೋಜರ್ ತಂಡ ಉತ್ತಮ ಪ್ರದರ್ಶನವನ್ನು ನೀಡಿತ್ತು. ಫೈನಲ್ ಪಂದ್ಯದಲ್ಲಿ ಕೂಡ ಪ್ರಬಲ ಹೋರಾಟವನ್ನು ನಡೆಸಿ ನಟ Kicchha Sudeep ನೇತೃತ್ವದ ಸೋಲುಂಡಿದೆ. ಆದರೂ ಕೂಡ ಆಟಗಾರರು ತಮ್ಮ ಆಟದ ಮೂಲಕ ಅಭಿಮಾನಿಗಳ ಮನವನ್ನು ಗೆದ್ದಿದ್ದಾರೆ. ವಿಶೇಷ ಅಂತ ಅಂದ್ರೆ ಸರಣಿಯಲ್ಲಿ ಎರಡು ಬಾರಿ ಬೆಂಗಾಲ್ ಟೈಗರ್ಸ್ ಎದುರು ಕರ್ನಾಟಕ ಬುಲ್ಡೋಜರ್ ತಂಡ ಗೆಲುವಿನ ನಗೆಯನ್ನು ಬೀರಿತು. ಬೆಂಗಾಲ್ ಟೈಗರ್ಸ್ ತಂಡ ಮೊದಲ ಇನ್ನಿಂಗ್ಸ್ನಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಹತ್ತು ಓವರ್ಗಳಲ್ಲಿ ನೂರ ಹದಿನೆಂಟು ರನ್ನ ಗಳಿಸಿತು. ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಅಜೇಯ ಐವತ್ತೇಳು ರನ್ ಸಿಡಿಸಿ ಜಾಮಿ ತಂಡಕ್ಕೆ ನೆರವಾಗಿದ್ರು. ಬೌಲಿಂಗ್ನಲ್ಲಿ ಜೆಕೆ ಏಳು ರನ್ ನೀಡಿ ಎರಡು ವಿಕೆಟ್ ಕಬಳಿಸಿದ್ರು. ಈ ಮೊತ್ತವನ್ನು ಬೆನ್ನತ್ತಿದ ಕರ್ನಾಟಕ ಬುಲ್ಡೋಜರ್ ತಂಡ ಏಳು ವಿಕೆಟ್ ಕಳೆದುಕೊಂಡು ಹತ್ತು ಓವರ್ಗಳಲ್ಲಿ ಎಂಬತ್ತಾರು ರನ್ಗಳನ್ನು ಸೇರಿಸಿತು. ತಂಡದ ಪರ ಅತ್ಯಧಿಕ ಪ್ರದೀಪ್ ಇಪ್ಪತ್ಮೂರು ಎಸೆತಗಳಲ್ಲಿ ಮೂವತ್ತೆರಡು ರನ್ ಗಳಿಸಿದ್ರು. ಹದಿನಾರು ರನ್ ನೀಡಿ ಮೂರು ವಿಕೆಟ್ ಅನ್ನು ಕಬಳಿಸಿ ಆನಂದ ಕರ್ನಾಟಕ ಬುಲ್ಡೋಜರ್ ತಂಡದ ಓಟಕ್ಕೆ ಬ್ರೇಕ್ ಹಾಕಿದ್ರು. ಮೂವತ್ತೆರಡು ರನ್ಗಳ ಮುನ್ನಡೆಯೊಂದಿಗೆ ಬೆಂಗಾಲ್ ಟೈಗರ್ಸ್ ಮತ್ತೆ ಬ್ಯಾಟಿಂಗ್ ಆರಂಭಿಸಿತು. ಎರಡನೇ ಇನ್ನಿಂಗ್ಸ್ನಲ್ಲಿ ಮತ್ತೆ ಜಾಮಿ ತಂಡಕ್ಕೆ ನೆರವಾದರು. ಹದಿನೆಂಟು ಎಸೆತಗಳಲ್ಲಿ ಮೂವತ್ತೊಂಬತ್ತು ರನ್ ಗಳಿಸಿದ್ರು. ಒಟ್ಟಾರೆ ತಂಡ ಹತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಐದು ರನ್ ಗಳಿಸಿತು. ಕೊನೆ ಇನ್ನಿಂಗ್ಸ್ನಲ್ಲಿ ಕರ್ನಾಟಕ ಬುಲ್ಡೋಜರ್ ತಂಡಕ್ಕೆ ಒಟ್ಟು ನೂರ ಮೂವತ್ತೇಳು ರನ್ ಗುರಿ ನೀಡಿತು. ದೊಡ್ಡ ಗುರಿಯನ್ನ ಬೆನ್ನತ್ತಿದ ಕರ್ನಾಟಕ ಬುಲ್ಡೋಜರ್ ತಂಡಕ್ಕೆ ಕಾರ್ತಿಕ್ ಆಸರೆಯಾದರು. ಆದರೂ ಅಂತಿಮವಾಗಿ ಹತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ Sudeep ನೇತೃತ್ವದ ತಂಡ ನೂರ ಇಪ್ಪತ್ತೈದು ರನ್ ಗಳಿಸಿ ಹನ್ನೆರಡು ರನ್ಗಳಿಂದ ಸೋಲನ್ನು ಕಂಡಿತು. ಕಳಪೆ ಬೌಲಿಂಗ್ ಕಾರಣಕ್ಕೆ ಕರ್ನಾಟಕ ಬುಲ್ಡೋಜರ್ ತಕ್ಕ ಬೆಲೆಯನ್ನ ತೆರುವಂತಾಯಿತು.